ನಮಸ್ಕಾರ. ನನ್ನ ಜೊತೆ ಸೋಮ್ ಸುಂದರ್ ಅವರಿದ್ದಾರೆ, ಹಾಗೆ ವೆಂಕಟೇಶ್ ಇದ್ದಾರೆ, ದೀಪಾ, ರಾಜೇಂದ್ರ ಅವರು, ನಿಮ್ಮ ಹೆಸರೇನು, ಸಂಗಮೇಶ್, ಮಾದೇವಣ್ಣ, ಹಾಗೆ ಸುಮಾರು ಜನ ನಮ್ಮ ಪಕ್ಷದವರು ನಿಮ್ಮ ಊರಿಗೆ ಬಂದಿದ್ದೀವಿ ಇವತ್ತು. ಮುಖ್ಯವಾಗಿ ನಮ್ಮ ಪಕ್ಷದ ಬಗ್ಗೆ ನಿಮ್ಗೆ ಪರಿಚಯ ಮಾಡ್ಕೊಡ್ಬೇಕು, ಜೊತೆಗೆ ನಿಮ್ಮ ಊರಿನ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳ ಬಗ್ಗೆ ಕೇಳಬೇಕು ಅಂತ ಬಂದಿದ್ದೀವಿ. ಸಾಧ್ಯ ಆದ್ರೆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೂ ಪ್ರಯತ್ನ ಪಡ್ತೀವಿ. ನಮ್ದು ಕೆ ಆರ್ ಎಸ್ ಪಕ್ಷ ಅಂತ. ಕೆ ಆರ್ ಎಸ್ ಪಕ್ಷ ಕಳೆದ ಐದು ವರ್ಷಗಳಿಂದ ಕರ್ನಾಟಕದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಇದು ಕನ್ನಡಿಗರ ಪಕ್ಷ, ಕರ್ನಾಟಕದ ಪಕ್ಷ, ಕನ್ನಡಿಗರ ಪಕ್ಷ. ಕನ್ನಡ ನಾಡಿನಲ್ಲಿ ನಮ್ಮಂತವ್ರು ಬಹಳ ಜನ, ಇಲ್ಲಿರುವಂತವ್ರೆಲ್ಲ ಬಹಳ ಜನ ಸೇರ್ಕೊಂಡು ಕಟ್ಟಿರುವಂತ ಪಕ್ಷ ಇವತ್ತು. ಈ ನಾಡಿನ ಈ ನಾಡನ್ನ ಪ್ರಾಮಾಣಿಕತೆಯಿಂದ ಮುನ್ನಡೆಸಬೇಕು ಅಂತ. ಈಗ ನೀವೆಲ್ಲ ತೆರಿಗೆ ಕಟ್ತೀರಾ ಇಲ್ವಾ ತಾತಪ್ಪರ? ನೀವು ನೀವು ತೆರಿಗೆ ಕಟ್ತೀರಾ ಇಲ್ವಾ? ಕೊಡಿ ಅವ್ರಿಗೆ. ಹಾ,
ನಿಮ್ಮ ಮನೆ ಗರ್ಪಟ್ಟಿ, ಆಮೇಲೆ ನೀರಿನ ಬಿಲ್ ಎಲ್ಲ ಕಟ್ತೀರ
ಅಲ್ಲ, ಅವ್ರು ಕೇಳೋಣ, ಅವ್ರು ಕಟ್ತಾರ ಇಲ್ಲ ಅಂತ ಕೇಳೋಣ ಮೊದ್ಲು.
ಅದನ್ನ
ಕೊಡಿ, ಮೈಕ್ ಕೊಡಿ.
ಹಾ,
ಹೇಳ್ತಾ ಇರೋದು, ಅದನ್ನ ನೀವು ಹೇಳಿ.
ಬಿಲ್ ಅವು ಬಿಲ್ ಕಟ್ತಿದ್ದೀರಾ? ಬೇರೆ ನೀವು ಸರ್ಕಾರಕ್ಕೆ ನೀವು ತೆರಿಗೆ ಕಟ್ಟಕ್ಕೆ ದುಡ್ಡು ಕೊಡ್ತಾ ಇದ್ದೀರಾ? ನೀವು ತರಕಾರಿ ತಗೊಳ್ಳೋದು, ತರಕಾರಿಗೆ ಜಿ ಎಸ್ ಟಿ ಇರಲ್ಲ, ಆದ್ರೆ ಅಂಗಡಿಲಿ ಏನೇ ಸಾಮಾನ್ ತಗೊಂಡ್ರು ಕೂಡ ನೀವು ಹಣನ ತೆರಿಗೆನ ಕಟ್ತೀರಾ? ಕಟ್ತಿದ್ದೀರಾ?
ದುಡ್ಡು ಕಟ್ತೇವೆ, ದುಡ್ಡು ಕಟ್ತೇವ್ರಿ ನಾವು.
ಹಾ ಹಾ, ದುಡ್ಡು ಕೊಡ್ತೀರಲ್ವಾ? ನೀವು ಅಂಗಡಿಗೆ ಏನೇ ತಗೊಂಡ್ರಿ, ಇವಾಗ ನೀವು ಅಂಗಡಿಲಿ ಏನೇ ತಗೊಳ್ತೀರಲ್ವಾ, ಸಕ್ಕರೆ ಸಕ್ಕರೆ ಕಾಫಿ ಪುಡಿ ಅದು ಇದು ಎಲ್ಲ ಐಟಮ್ಸ್ ತಗೋತಿದ್ರಲ್ವಾ? ಎಲ್ಲಾ ಅಂಶಗಳಿಗೂ ತಗೊಂಡಾಗ್ಲೂ, ಅಥವಾ ನೀವು ಬಟ್ಟೆ ತಗೊಳ್ತೀರಲ್ವಾ, ಬಟ್ಟೆಗೆ ಐದ್ ಪರ್ಸೆಂಟ್ ತೆರಿಗೆ ಇದೆ. ಚಪ್ಪಲಿ ತಗೋತೀರಾ, ಚಪ್ಪಲಿಗೂ ತೆರಿಗೆ ಇದೆ. ಬೈಕ್ ತಗೋತಾ ಇದೀರಾ, ಬೈಕಿಗೂ ತೆರಿಗೆ ಇದೆ. ಈ ತೆರಿಗೆ ಹಣವನ್ನ ನೀವ್ ಯಾಕೆ ಕಟ್ತಾ ಇರೋದು? ಯಾಕೆ ಕಟ್ತಿರೋದು ಹೇಳಿ? ಹಾ, ಚಕಡಿಗೋಸ್ಕರನಾ?
ಚಕಡಿ ಕೊಡ್ಸ್ಬೇಕಂತ.
ಹಾ, ಯಾಕೆ ಕಟ್ತಾ ಇದೀವಿ ಹೇಳ್ರಿ ತೆರಿಗೆ? ಹೇಳ್ರಿ ಯಾರಾದ್ರು, ಯಾಕೆ ಕಟ್ತಾ ಇದೀವಿ ಹೇಳ್ರಿ.
ಅಣ್ಣ, ಯಾರು ಮಾತಾಡ್ತೀರಾ?
ಕಂದಾಯ ಕಂದಾಯ ಅಂತ.
ಹಾ, ಯಾಕೆ ಹಣ ಕಟ್ತಿರೋ ತೆರಿಗೆ ನಾವು?
ಕಂದಾಯ ಇಲಾಖೆ.
ನಮ್ಮ ಮನಿ ಚಂದ ಇರಲಿ ಅಂತೇಳಿ.
ಹೌದು
ಸರ್ಕಾರ ಅಂದರೆ ನಮ್ಮ ಮನಿ.
ಹೌದು, ಹಾ
ಸರ್ಕಾರ ಅಂದರೆ ನಮ್ಮ ಮನಿ. ನಮ್ಮ ಮನಿ ಚಂದ ಇರಲಿ ಅಂತೇಳಿ ಕಟ್ತೇವೆ.
ಹ್ಮ್ ಹೌದು. ಈಗ ನೀವು ಕಟ್ತಾ ಇರುವಂತ ತೆರಿಗೆ ಅಂದ್ರೇನು? ಇಡೀ ರಾಜ್ಯವನ್ನ ಮುನ್ನಡೆಸಕ್ಕೆ ನೀವು ದುಡ್ಡು ಕೊಟ್ಟಾಗೆ. ನಿಮ್ಮೂರಲ್ಲಿ ಜಾತ್ರೆ ಮಾಡಿದ್ರೆ ಮನೆ ಬಂದ್ಬಿಟ್ಟು ಐವತ್ತು ನೂರು ರೂಪಾಯಿ ಇಸ್ಕೊಂಡು ಹೋಗಿ ಜಾತ್ರೆಗೆ ಊಟ ತಿಂಡಿ ಮಾಡ್ಸೋಕೆ, ಜಾತ್ರೆ ತೇರಿಳಿಯಕ್ಕೆ ಎಲ್ಲ ಮಾಡ್ತಾರಲ್ವಾ? ಆ ರೀತಿ ನೀವು ಪ್ರತಿದಿನ ದುಡ್ಡು ಕೊಡ್ತಾ ಇರೋದು, ನೀವು ತೆರಿಗೆ ಕಟ್ತಾ ಇರೋದು ಈ ರಾಜ್ಯವನ್ನ ಮುನ್ನಡೆಸೋದಿಕ್ಕೆ. ಅಂದ್ರೆ ಏನ್ ಅರ್ಥ? ನಿಮ್ಮೂರು ಚೆನ್ನಾಗಿರೋದಕ್ಕೆ ಏನೆಲ್ಲ ಬೇಕಾ ಅದನ್ನ ಅವ್ರೇನ್ ಮಾಡ್ಕೊಡ್ಬೇಕು, ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕಟ್ತಾ ಇರೋದು. ಹಾಗಾಗಿ ಅವರು ಅದನ್ನ ಸರಿಯಾಗಿ ಮಾಡ್ಬೇಕೋ ಬೇಡ್ವಾ?
ಮಾಡ್ಬೇಕು. ಮಾಡ್ತಾ ಇದಾರಾ? ಮಾಡ್ತಾ ಇದಾರಾ? ಮಾಡ್ತಾ ಇದಾರಾ? ಹೇಳಿ, ಮಾಡ್ತಿದಾರ ಅವ್ರು ಸರಿಯಾಗಿ?
ಮಾಡ್ತಾ ಇದ್ದಾರೆ, ಫಿಫ್ಟಿ ಪರ್ಸೆಂಟ್ ಮಾಡ್ತಾ ಇದ್ದಾರೆ.
ಮಾಡ್ತಿದಾರೆ. ಫಿಫ್ಟಿ ಪರ್ಸೆಂಟ್ ಮಾಡ್ತಾ ಇದಾರೆ. ಈಗ ಫಿಫ್ಟಿ ಪರ್ಸೆಂಟ್ ಮಾಡ್ತಿಲ್ಲ. ಹಿಂಗೆ ಬರ್ರಿ ಎಲ್ಲ, ಹಿಂಗ್ ಹಿಂಗ್ ಬರ್ರಿ ಎಲ್ಲ, ಬೇರೆ ಬೇರೆ ಜನ ಎಲ್ಲ ಕಾಣೋರಿಗೆ ಹಿಂಗ್ ನಿಂತ್ಕೊಂಡ್ರಿ ಬರ್ರಿ, ಬರ್ರಿ, ಹಿಂಗ್ ಬರ್ರಿ, ಪಕ್ಕಕ್ಕೆ ಬರ್ರಿ. ಹಾ, ಹಂಗೆ ಹಂಗೆ ಸರ್ಕಲ್ ಆಗ್ತಾರೆ ಎಲ್ಲ. ಫಿಫ್ಟಿ ಪರ್ಸೆಂಟ್ ಮಾಡ್ತಿದಾರೆ, ಫಿಫ್ಟಿ ಪರ್ಸೆಂಟ್ ಮಾಡ್ತಿಲ್ಲ. ಈಗ ನಿಮ್ಮೂರ್ದು ಜಲ ಜೀವನ್ ಮಿಷನ್, ಜಲ ಜೀವನ್ ಮಿಷನ್, ಜಲ ಜೀವನ್ ಬಿಡಿ ಬಿಡಿ ಅಕ್ಕ, ಅಕ್ಕ ಬಿಡಿ ಅವ್ರದ್ದು.
ಬಿಡಿ ಬಿಡಿ, ವಾ ಬಿಡಿ ಬಿಡಿ,
ಹಾ, ಈಗ ನಿಮ್ಮೂರ್ ಜಲ ಜೀವನ್ ಮಿಷನ್ದು ಈಗ ಎರಡೂವರೆ ಕೋಟಿಯಷ್ಟು ಹಣದ ನಲ್ಲಿಗಳನ್ನ ಹಾಕಿದ್ದಾರೆ. ಹಾಕಿದಾರಾ? ನೀರ್ ಬರ್ತಾ ಇದೆಯಾ ಈಗ ನಿಮ್ಮೂರಲ್ಲೇ?
ಯಾರು ಒಂದು ಒಂದು ಓಣ್ಯಾಗ ಒಂದು ಓಣ್ಯಾಗ ಬರಲ್ಲ.
ಬರಲ್ಲ. ಆ? ಪ್ರತಿಯೊಂದ್ ಮನೆಗೂ ಏನ್ ಮಾಡಿದಾರೆ, ಒಂದು ಮೀಟರ್ ಹಾಕಿದ್ದಾರೆ. ಮೀಟರ್ ಹಾಕಿದಾರಾ? ಮೀಟರ್ ಯಾಕೆ?
ಬರಂಗಿಲ್ಲ, ಬರಂಗಿಲ್ಲವ, ಬರಂಗಿಲ್ಲ, ನೀರು ನೀರ ಬರಂಗಿಲ್ಲ, ಬರಂಗಿಲ್ಲ.
ಹಾ, ಬರಂಗಿಲ್ಲ. ಹಾ, ಹಾ.
ಹ್ಮ್
ನಳ ಕೂಡಿಸಿ ಕೈ ಬಿಟ್ಟಿದ್ದಾರೆ,
ಎಲ್ಲ ರೋಡ್ ಕೆಡಿಸಿ ರೋಡ್ ಹದಗೆಟ್ಬಿಟ್ರ.
ರೋಡ್ ಕೆಡಿಸಿದ್ದಾರೆ.
ಓಣ್ಯಾಗೆಲ್ಲ ಬೈಕ್ ಅಡ್ಡಾಡಂಗಿಲ್ಲ, ದನ ಕರ ಅಡ್ಡಾಡಂಗಿಲ್ಲ, ಅವ್ರ ಕುರಿ ಮರಿ ಅಡ್ಡಾಡಂಗಿಲ್ಲ, ಏನ್ ಅಡ್ಡಾಡಂಗಿಲ್ಲ ರೀ.
ಹಾ, ಹಾ, ರೋಡ್ ಕೆಡ್ಸಿದ್ದಾರೆ. ರೋಡ್ ಹಿಂಗೆ ಬರ್ರಿ, ಹಿಂಗ್ ಬರ್ರಿ, ನೀವು ಹಿಂಗ್ ಬರ್ರಿ ಎಲ್ಲ ಹಂಗೆ ನಿಂತ್ಕೊಂಡ್ರಿ, ಹಂಗೆ ಎಲ್ಲ ಸರ್ಕಲ್.
ಬನ್ನಿ
ಹಾ, ನೀವ್ ಹಂಗ್ ಬಾ ಪ್ರಶಾಂತ್, ಹಂಗ್ ಬಾರಪ್ಪ ಸರ್ಕಲ್ಗೆ, ಎಲ್ಲಾರು ಕಾಣ್ಲಿ.
ಬನ್ನಿ ಈ ಕಡೆ, ಈ ಕಡೆ ಬನ್ನಿ ಜೊತೆಗೆ. ಅಗಲ ಕಾಣಲಿ, ಗ್ರಾಮ ಕಾಣಲಿ.
ಹಿಂಗ್ ಬರ್ರಿ, ಹಿಂಗ್ ಬರ್ರಿ, ಬರ್ರಿ. ಹಾ, ಹಾಗಾಗಿ ನಿಮ್ಮೂರಲ್ಲಿ ನಳ ಕೂಡ್ಸಿದ್ರೆ ಸುಮಾರು ಎರಡೂವರೆ ಕೋಟಿ ಮೂರ್ ಕೋಟಿಯಷ್ಟು ಹಣವನ್ನ ಸಾವಿರದ ಇನ್ನೂರು ಮನೆಗಳಿಗೆ ನಳ ಕೂಡ್ಸಿದ್ದಾರೆ. ಆದ್ರೆ
ಕೆಲಸ ಮಾಡ್ತಾರ ಹೋಕಾರ ಅವ್ರು. ಯಾವ ಒಂದು ಹಣೆ ಒಂದು ಹಣೆ ನೀರು ಬರಂಗಿಲ್ಲ, ಒಣೆ ಒಣೆ ಒಂದು ನೀರು ಬರಂಗಿಲ್ಲ.
ಹಾ, ಅದೇ ಯಾಕೆ
ಹಾಂ, ಪೈಪ್ ನೋಡ್ರಿ ಒಣಾಗ. ಹಾಂ,
ಅದನ್ನೇ ಹೇಳ್ತಾ ಇದ್ದೀವಿ. ನಿಮ್ಮೂರಲ್ಲಿ ಹಾ ನಿಮ್ಮೂರಲ್ಲಿ ನಳ ಕೂರ್ಸಿದರೆ ನೀರ್ ಬರಲ್ಲ. ಯಾಕೆ ಬರ್ತಾ ಇಲ್ಲ? ಯಾಕೆ ಬರ್ತಾ ಇಲ್ಲ?
ಗಟ್ಟ ಗಟ್ಟ ಹೊಡೆದು ಹಾಕಂತ ಹೋಗೋದು.
ಆ, ಅದೇ ಯಾಕೆ ಮಾಡಿದ್ರು ಅದನ್ನ?
ಮತ್ತೆ ಅದನ್ನ ಮಾಡಕ್ ಮಾಡಕ್ ಹೋಗ್ಬಾರ್ದು.
ಹಾ, ನಿಮ್ ದುಡ್ಡಲ್ವಾ? ನಿಮ್ ದುಡ್ಡೇನೆ. ಆದ್ರೆ ಯಾಕೆ ಬರಂಗಿಲ್ಲ ನೀರು? ನೋಡಿ ಈ ನೋಡಿ, ನೀರು twenty four into seven. Jal Jeevan Mission ಉದ್ದೇಶ ಏನು?
ಇಪ್ಪತ್ನಾಲ್ಕು ತಾಸು
ನೀವು ಇಪ್ಪತ್ನಾಲ್ಕು ತಾಸು ನಿಮಗೆ ನೀರ್ ಬರ್ಬೇಕು, ಯಾವಾಗಂದ್ರೆ ಅವಾಗ ನೀರ್ ಬರ್ಬೇಕು ಅಂತ ಹೇಳಿ ನೀರನ್ನ ನಳವನ್ನ ಕೂರ್ಸಿದ್ದಾರೆ. ನೀರ್ ಯಾಕೆ ಬರ್ತಾ ಇಲ್ಲ?
ಮನೆ ಮನೆಗೆ.
ನೀರ್ ಯಾಕೆ ಬರ್ತಾ ಇಲ್ಲ? ನಿಮ್ಮೂರಿಗೆ ಎರಡ್ ಮೂರ್ ಕೋಟಿ ದುಡ್ಡು ಬಂತು. ದುಡ್ಡು ಬಂದಿದ ತಕ್ಷಣ ಅವರು ಏನೇನ್ ಬೇಕೋ ಅವರಿಗೆ ಕಮಿಷನ್ ಆಯ್ತು, ಗುಂಡಿ ಹಾಕಿದ್ರು, ಪೈಪ್ಗಳು ಹಾಕಿದ್ರು, ನಳ ಕೂರ್ಸಿದ್ರು. ಆದ್ರೆ ನೀರ್ ಬಿಡ್ಬೇಕು ಅಂತ ಅವರಿಗೆ ಗೊತ್ತಾಗ್ತಾ ಇಲ್ಲ.
ಇದು ನೋಡಿ, ಇದು ವ್ಯವಸ್ಥೆ. ಇಂಥ ವ್ಯವಸ್ಥೆ ಒಳಗಡೆ ಇದೀವಿ. ಈಗ ನಿಮ್ಮೂರಿಂದು ಕೆರೆ ಕೆರೆ ಇದೆ. ಈ ಕೆರೆಲ್ಲೂ ಕೂಡ ಅವಾಲಿಂದ ಹೇಳ್ತಾ ಇದ್ರು, ಬಹಳ ಜನ ಹೇಳ್ತಾ ಇದಾರೆ ಕೆರೆ ಪ್ರಾಬ್ಲಮ್ನ. ಓಕೆ, ಹಿಂಗೆ ಅವರು ಏನ್ ತಿನ್ಬೇಕು ಅದು ತಿಂದಾದ್ಮೇಲೆ ಏನ್ ಮಾಡ್ಬೇಕಾಗಿತ್ತು?
ಕೆಲಸ ಮಾಡ್ಬೇಕಾಗಿತ್ತು.
ಅಟ್ಲೀಸ್ಟ್ ನೀರಾದ್ರೂ ಬರ್ಬೇಕಾಗಿತ್ತಲ್ಲ. ಭ್ರಷ್ಟಾಚಾರನೇ ಮಾಡಂಗಿಲ್ಲ, ಕಮಿಷನ್ನೇ ತಿನ್ಬಾರ್ದು. ಯಾರ್ ದುಡ್ಡು ಅದೆಲ್ಲ? ಎರಡೂವರೆ ಕೋಟಿ
ಅದು ನಮ್ಮನೆ ದುಡ್ಡು.
ಹಾ, ನಮ್ದೇ ದುಡ್ಡು, ನಮ್ದೇ ದುಡ್ಡಿಗೆ ಅವರು ನಳ ಕೂರಿಸ್ಬಿಟ್ಟು ನಿಮಗೆ ಕೈ ಕೊಟ್ಬಿಟ್ಟಿದ್ರೆ ಪಾಪ. ಅಲ್ಲೆಲ್ಲ ನೋಡಿ, ಎಲ್ಲ ತಗೊಂಡು ಹಾ ಓಡ್ತಾ ಇದ್ದಾರೆ.
ತುಂಬಾ ತುಂಬಾ ಹೆಣ್ಮಕ್ಳು ಯಾವ ತರ ಕಷ್ಟ ಪಡ್ತಾ ಇದಾರೆ ಅಂತ ಬೆಳಗ್ಗಿಂದ ನೋಡ್ತಾ ಇದ್ದೇವೆ.
ನೀವು ನೀವೆಲ್ಲ ಕಷ್ಟ ಪಟ್ಕೊಂಡು ಹೋಗ್ತಾನೆ ಇದ್ದೀರಾ.
ಎಲ್ಲ ಗಂಡ್ಮಕ್ಳು ಹಂಗೆ ಇದಾರೆ. ಗಂಡ್ಮಕ್ಳಿಗೆ ಅಂತ ಏನ್ ದ್ವೇಷ ಮಾಡ್ತಾ ಇಲ್ಲ. ಆದ್ರೆ ಒಂದೊಂದ್ ಮನೇಲಿ ಗಂಡ್ಮಕ್ಳು ಇರ್ತಾರೆ, ಒಬ್ಬೊಂದ್ ಮನೇಲಿ ಗಂಡ್ಮಕ್ಳು ಇರಲ್ಲ. ಒಬ್ಬ ಅಜ್ಜಿ ವಯಸ್ಸಾಗಿದೆ ಅಂತ ಅಜ್ಜಿ ಅಲ್ಲಿಂದ ಇಲ್ಲಿವರೆಗೂ ಬಂದು ನೀರ್ ತುಂಬ್ಕೊಂಡು ಹೋಗ್ಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ.
ಮೇಡಮ್ ಅವ್ರೆ,
ಯಾಕಂದ್ರೆ ಎಲ್ಲರೂ ಧ್ವನಿ ಎತ್ತಬೇಕಾಗಿತ್ತಲ್ಲ.
ಹೌದು, ಈ ತರದ್ದು ನಿಮ್ಮೂರಲ್ಲಿ ಏನೇನ್ ಪ್ರಾಬ್ಲಮ್ ಇದೆ, ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ತಾಲೂಕ್ ಪಂಚಾಯತಿವರೆಗೆ ನಿಮ್ಮ ಏನ್ ಸಮಸ್ಯೆಗಳಿದಾವೆ ಆ ಸಮಸ್ಯೆಗಳನ್ನ ಹಂಚ್ಕೊಳ್ಳಿ ಅಂತ ಹೇಳಿ ನಾವು ಇದನ್ನ ನಮಗೆ ಒಂದೇ ಒಂದು ಇಲ್ಲಿ ಯಾರೋ ಅಲ್ಲಿ ನೀರ್ನ ತಳ್ಕೊಂಡು ಹೋಗ್ತಾ ಇದ್ರಲ್ವಾ, ಯಾಕೆ ನೀರ್ ತಳ್ಕೊಂಡು ಹೋಗ್ತಾ ಇದಾರೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡ್ಕೊಂಡ್ವಿ ನಾವು.
ಕುಂಬಾರ ಸೊತ್ತು ಮಾತಾಡ್ರಿ.
ವಿಡಿಯೋ ಮಾಡ್ಕೊಂಡಾಗ ಗೊತ್ತಾಯ್ತು ಇನ್ನು ಬೇರೆ ಬೇರೆ ಸಮಸ್ಯೆ ಇದೆ ನಿಮ್ಮೂರಲ್ಲಿ, ಆದ್ರೆ ಯಾವ ಸಮಸ್ಯೆಯು ಬಗೆಹರಿತಿಲ್ಲ ಅಂತ. ಏನ ಸಮಸ್ಯೆಗಳಿದ್ರೆ ಹೇಳ್ಬೋದು ಮುಂದೆ ಬಂದು. ನಿಮ್ದೇನು ಗ್ರಾಮ ಪಂಚಾಯತಿಲಿ ಏನ್ ಕೆಲ್ಸಗಳಾಗ್ಬೇಕು ಅಥವಾ ತಾಲೂಕ್ ಪಂಚಾಯತಿಲಿ ಏನ್ ಕೆಲ್ಸಗಳಾಗ್ಬೇಕು, ತಹಸೀಲ್ದಾರ್ ಕಚೇರಿಲಿ ಏನಾಗ್ಬೇಕಾಗಿದೆ, ನಿಮ್ಮೂರಿನ ಸಮಸ್ಯೆಗಳೇನಿದೆ ಅವನ್ನ ನೀವು ಮಾತಾಡಬಹುದು. ಬರ್ರಿ ಮಾತಾಡಿ.
ನಿಮ್ದು ಓಟ್ ಹೋದ್ರೆ ಯಾವ ಕೆಲಸ ಆಗಿಲ್ಲ ಅಂತ ಹೇಳ್ರಿ ಅವ್ರಿಗೆ.
ಕನ್ನಡಿಗರ ಪಕ್ಷ, ಕನ್ನಡಿ ಸ್ವಲ್ಪ ಅವರೆಲ್ಲ ಕಾಣ್ ಕನ್ನಡಿಗರ ಪಕ್ಷ ಈ ಶಿಗ್ಗಾವಿ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದೀವಿ. ನೀವೀಗಾಗ್ಲೇ ಬಿಜೆಪಿ ಕಾಂಗ್ರೆಸ್ ಎಲ್ಲರಿಗೂ ಒಂದು ಮತ ಹಾಕಿದಿರಿ. ಆ ಮತ ಇಂದ ಏನೇನ್ ಪ್ರಯೋಜನ ಆಗ್ತಾ ಇದೆ ಈಗಾಗ್ಲೇ ನೀವು ನೋಡ್ತಾ ಇದ್ದೀರಾ. ಹಾಗಾಗಿ ಪ್ರಶಾಂತ್ ಕರ್ಕೊಂಡು ಆ ಕಡೆ ಕರ್ಕೊಂಡು ನಿಧಾನ ನಿಧಾನ ಕೂರ್ಸು,
ಏ ಬರ್ರಿ ಆ ಕಡೆಗೆ.
ಹಂಗೆಲ್ಲ ಮಾತಾಡ್ಬೇಡ.
ಸುಮ್ನೆ ಕೂರ್ಸು, ಸುಮ್ನೆ ಕೂರ್ಸು, ಹಾ ಸುಮ್ನೆ.
ಅಣ್ಣ ಏನು ಮಾತಾಡ್ತಾರೆ?
ನಾವು ಪ್ರಾಮಾಣಿಕವಾಗಿ ಭ್ರಷ್ಟಾಚಾರವನ್ನು ಹೋಗ್ಲಾಡಿಸ್ಬೇಕು. ಗ್ರಾಮ ಪಂಚಾಯತಿಯಿಂದ, ತಹಸೀಲ್ದಾರ್ ಕಚೇರಿಯಿಂದ, ಡಿ ಸಿ ಕಚೇರಿಯಿಂದ ವಿಧಾನಸಭೆವರೆಗೂ ಕೂಡ ಇರುವಂತ ಭ್ರಷ್ಟಾಚಾರ ಹೋಗ್ಲಾಡಿಸಿ ನಿಮ್ದು ಏನು ಸರ್ಕಾರದಿಂದ ಸೌಲಭ್ಯಗಳು ಬರ್ಬೇಕು ನಿಮ್ಗೆ ಮನೆ ಬಾಗಿಲಿಗೆ, ಆ ಸೌಲಭ್ಯಗಳನ್ನ ತಲುಪಿಸ್ಬೇಕು ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮೂರ್ನ ಏನೇ ಸಮಸ್ಯೆಗಳಿದ್ರು ಕೂಡ ನೀವು ಮುಂದೆ ಬಂದು ಮಾತಾಡಿದ್ರೆ ಆಗ ನಮ್ಗೆ ಅರ್ಥ ಆಗುತ್ತೆ ಈ ಊರಲ್ಲಿ ಏನ್ ಸಮಸ್ಯೆಗಳಿದೆ ಅಂತ ಹೇಳಿ.
ಸರ, ಇಲ್ಲಿ ಗಟ್ರ ಎಲ್ಲ ಸ್ವಚ್ಛ ಮಾಡ್ಸಿಲ್ಲ ರೀ ಆಮೇಲೆ ಕೆರೆ ಒಂದೆಲ್ಲ ಒಡ್ದ ಸರ.
ಗಟರ ಹಾ
ನಮ್ಮ ದನಕರು ನೀರು ಕುಡಿಯಾಕ ಅಲ್ಲಿ ವ್ಯವಸ್ಥೆ ಇಲ್ಲ ಬರೋಬ್ಬರಿ.
ಹಾ
ಏನೇ ಎಲ್ಲ ಗಟ್ರ ನೀರು ಒಟ್ಟು ಕೆರೆ ಬಂದು ಸುದ್ದ.
ಎಲ್ಲ ನಿಮ್ಮೂರಿಂದ ಎಲ್ಲ ಬರುತ್ತಾ?
ಎಲ್ಲ ಗಟ್ರ ನೀರು ಬಂದು ಕೆರೆ.
ನಿಮ್ಮೂರ್ ನಿಮ್ಮೂರಿಂದ ಎಲ್ಲ ಬಂದ್ಬಿಟ್ಟು ಅಲ್ಲೇ ಬಂದು ಬೀಳುತ್ತೆ ಅದು.
ಬಂದು
ಈಗ ಅದು ಇವಾಗ ಕೆರೆ ಸಣ್ಣ ನೀರಾವರಿ ಇಲಾಖೆಗೆ ಬರುತ್ತೆ. ನೀವು ಅವ್ರಿಗೆಲ್ಲ ಅರ್ಜಿ ಕೊಟ್ಟಿದ್ದೀರಿ ನಿಮ್ಮೂರವರು?
ಇಲ್ಲ ಸರ್.
ಏನು ಅರ್ಜಿ ಏನು ಕೊಟ್ಟಿಲ್ಲ. ಗ್ರಾಮ ಪಂಚಾಯತಿಯವರು ಹೋಗ್ಲಿ, ನೀವು ಗ್ರಾಮ ಪಂಚಾಯತಿಗೆ ಹೇಳಿದ್ದೀರಾ?
ಇಲ್ಲ ಸರ್, ಒಮ್ಮೆ
ಎಲ್ಲ ಹೇಳಿ ಸರ, ನೀ ಹೇಳಿಲ್ಲ ತಮ್ಮ, ನೀ ಹೇಳಿಲ್ಲ ಸರ.
ಹೇಳಿ ಹಾ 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 ಹೇಳಿ ಹೇಳಿ.
ನೋಡಿ,
ಸೈಡಿಗೆ.
ಕರೆಂಟಿನ ಬಿಲ್ ಕರೆಂಟಿನ ಬಿಲ್ ತೊಗೊಂತಾರ.
ಹಾ ಹಾ
ರೋಡ್ ಬರೀ ಇಲ್ಲೇ ಹೋಗಿ ನೀವು ಹಿಂಗ ರೋಡ್ ಹಿಡ್ದು ಅಡ್ಡಾಡಬಾರ್ದ, ಹೋರಿ ಹಿಂಗ.
ಹಾ ಹೋಗಿದ್ವಿ ಹೋದ್ವಿ ಹಾ ಹೋಗಿದ್ವಿ. ಹಾ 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 ಹಾ
ಗಾಡಿ ತಗೊಂಡು ಅಲ್ಲಿ ಅಡ್ಡಾಡಕ್ ಆಗಲ್ಲ ನಮ್ಗೆ. ಕರೆಂಟಿನ ಬಿಲ್ ಬೇಕು. ಆಮೇಲೆ ಇವು ಎದ ಇವು ಮತ್ತು ಇಪ್ಪತ್ನಾಲ್ಕು ಗಂಟೆನೂ ನೀರು ನೊಳ ಅಂತ ಯಾವ ಇಲ್ಲ ಅಲ್ಲಿ.
ಹಾ ಹಾ
ಹಾಂ, ಎಲ್ಲಿ ಅದಾವ್ರಿ ರೋಡ್? ಎಲ್ಲೈತಿ, ಹೆಂಗೈತಿ, ಹೆಂಗೆ ಹೋಗ್ಬೇಕು? ಬಾ ಗಾಡಿ ತೊಗೊಂಬಂದಿಲ್ಲ, ಬೈಕ್ ಬೈಕ್ ಇಲ್ಲೇ ಬಿಟ್ಟು ಇಲ್ಲಿಕ್ರ ಮನ್ಯಾಗ ಬಿಡ್ಬೇಕು, ಇಲ್ಲಿಕ್ರೆ ಇಲ್ಲಿ ಬಿಟ್ಟು ಅಡ್ಡಾಡ್ಬೇಕು ನಾನು ರೋಡ್ನಲ್ಲಿ ನೀರು ಒಯ್ಬೇಕಂದ್ರೆ.
ಹಾ ರೋಡೇ ಇಲ್ಲ, ರೋಡ್ ಇಲ್ಲ ನಿಮ್ಮೂರು. ಹಾ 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 ನಿಮ್ ಎಷ್ಟು ಮನೆ ಇದಾವೆ ನಿಮ್ ರೋಡಲ್ಲಿ?
ಒಂದು ಇಪ್ಪತ್ತು ಮೂವತ್ತು ಮನೆ ಅದಾವ.
ಇಪ್ಪತ್ ಮೂವತ್ ಮನೆ ಇದಾವೆ, ಆದ್ರೆ ಇಲ್ಲಿವರೆಗೆ ರೋಡ್ ಮಾಡ.